19/8/2024ಕ್ಕೆ ಚೀಫ್ ಸೆಕ್ರೆಟರಿ ಶಾಲಿನಿ ರಜನೀಶ್ ಅವರ ಅಧ್ಯಕ್ಷತೆಯಲ್ಲಿ ಸಭೆ ನಡೆದಿದೆ. ಅದರ ಪ್ರೊಸೀಡಿಂಗ್ಸ್ ನಾನು ನಿಮಗೆ ಕೊಡ್ತೀನಿ. ಆ ಸಭೆಯಲ್ಲಿ ಅಬ್ಸರ್ವೇಷನ್ ಆಗಿದೆ. ಶಾಲಿನಿ ರಜನೀಶ್ ಅವರ ಅಧ್ಯಕ್ಷತೆಯಲ್ಲಿ ನಡೆದಂತಹ ಪರಿಶೀಲನಾ ಸಭೆಯಲ್ಲಿ ಅಬ್ಸರ್ವೇಷನ್ ಆಗಿ ಒಂದು ಪಾಯಿಂಟ್ ಓದ್ತೀನಿ. ವೇತನ ವೆಚ್ಚ ಸೇರಿ ವಾರ್ಷಿಕವಾಗಿ 3,650 ಕೋಟಿ ನಿಗಮಕ್ಕೆ ಹೊರೆಯಾಗುತ್ತಿದೆ. ಒಪ್ಕೊಂಡ್ಬಿಟ್ರು, ನಿಗಮ ಲಾಭದಲ್ಲಿದೆ ಅಂತೇಳಿ ರಾಮಲಿಂಗಾರೆಡ್ಡಿ ಅವರು ಹೇಳ್ತಾರೆ. ಆ ಮೀಟಿಂಗ್ ಅಲ್ಲಿ ಚೀಫ್ ಸೆಕ್ರೆಟರಿ ಅಧ್ಯಕ್ಷತೆಯಲ್ಲಿ ಎಲ್ಲಾ ಅಧಿಕಾರಿಗಳು ಒಪ್ಕೊಂಡ್ಬಿಟ್ರು, 3,650 ಕೋಟಿ ಹೊರೆ ಆಗ್ತಾ ಇದೆ. ಬೆಲೆ ಏರಿಕೆ ಎಲ್ಲದೂ, ಹಾಲು ಬಿಡ್ಲಿಲ್ಲ, ಎಣ್ಣೆ ಬಿಡ್ಲಿಲ್ಲ, ವೆಹಿಕಲ್ ಬಿಡ್ಲಿಲ್ಲ. ಈಗ ಆ ಅಬ್ಸರ್ವೇಷನ್ ಮಾಡಿದ್ದಾರೆ. ಆದ್ದರಿಂದ 15% ಪ್ರಯಾಣ ದರ ಹೆಚ್ಚಳ ಮಾಡಲು ಸಭೆಯು ನಿರ್ಣಯಿಸಿ ಅದರಂತೆ ಪ್ರಸ್ತಾವನೆ ಸಲ್ಲಿಸಲು ಸೂಚಿಸಲಾಯಿತು. ಬೆಲೆ ಏರಿಕೆಯಲ್ಲಿ ಏನು ಜನ ತತ್ತರಿಸ್ತಾ ಇದ್ದಾರೆ, ಈಗ ಆಲ್ರೆಡಿ ನಿರ್ಣಯ ಆಗಿ ಹೋಗಿದೆ. ಪ್ರಯಾಣ ದರ ಪರಿಷ್ಕರಣೆ ನಂತರವೂ ನಿಗಮವು 1,800 ಕೋಟಿಗಳ ನಷ್ಟವನ್ನು ಅನುಭವಿಸುತ್ತದೆ ಎಂದು ಸಭೆಯು ಗಮನಿಸಿತು. ಅದಕ್ಕೆ ಸಲಹೆ ಏನು? ಮೊನ್ನೆ ಸಿದ್ದರಾಮಯ್ಯನವರ ಕೈಯಿಂದ ದುಡ್ಡು ತಗೊಂಡು ಇದನ್ನ ನಷ್ಟವನ್ನ ತುಂಬಿಕೊಳ್ತೀವಿ, ಆ ಸ್ಥಿತಿಯಲ್ಲಿ ಸರ್ಕಾರ ಇಲ್ಲ. ಚೀಫ್ ಸೆಕ್ರೆಟರಿ ಅವರು ಪಾಯಿಂಟ್ ನಂಬರ್ 3ರಲ್ಲಿ ಒಂದು ಸಲಹೆಯನ್ನ ಕೊಟ್ಟಿದ್ದಾರೆ. ಏನು ಸಲಹೆ ಕೊಟ್ಟಿದ್ದಾರೆ ಅಂದ್ರೆ, ನಿಗಮದಲ್ಲಿರುವ 200 ಎಕರೆ ಭೂಮಿ ಲಭ್ಯವಿದ್ದು ಆದಾಯ ಕ್ರೋಢೀಕರಣಕ್ಕಾಗಿ ಬಳಸುವುದು. ಅಂದ್ರೆ ಇದನ್ನ ಮಾರಾಟ ಮಾಡಿಕೊಂಡು ನೀವು ನಿಮ್ಮ ಹಣವನ್ನ ಹೊಂದಾಣಿಕೆ ಮಾಡ್ಕೊಳ್ಳಿ, ಸರ್ಕಾರದ ಮುಂದೆ ನೀವು ಬೇಡಿಕೆಯನ್ನ ಇಡಬೇಡಿ ಅಂತ. ಈ ಸರ್ಕಾರ ಇನ್ನು 2.5 ವರ್ಷ ಇರುತ್ತೆ. 2.5 ವರ್ಷದಲ್ಲಿ ಈ ನಿಗಮವನ್ನ ಸಂಪೂರ್ಣ ಸರ್ವನಾಶ ಮಾಡಿ ಇರೋ ಬರೋ ಆಸ್ತಿಯನ್ನ ಮಾರಾಟ ಮಾಡಿ ಹೋದ್ರೆ 2.5 ವರ್ಷದ ನಂತರ ಕರ್ನಾಟಕ ಇರುತ್ತಲ್ಲ, 2.5 ವರ್ಷದ ನಂತರ ಈ ರಾಜ್ಯದ ಸಾರಿಗೆ ಇಲಾಖೆ ಇರುತ್ತಲ್ಲ, ಈ ರಾಜ್ಯದಲ್ಲಿ ಪ್ರಯಾಣಿಕರು ವಿದ್ಯಾರ್ಥಿಗಳು ಇರ್ತಾರಲ್ಲ, ಈಗಲೇ ತೊಂದರೆಯನ್ನು ಅನುಭವಿಸ್ತಾ ಇದ್ದಾರೆ. 2.5 ವರ್ಷದ ನಂತರ ಈ ರಾಜ್ಯದ ಸಾರಿಗೆ ಇಲಾಖೆಯ ಪರಿಸ್ಥಿತಿ ಏನಾಗಬಹುದು? ಸಾರ್ವಜನಿಕ ಸಾರಿಗೆಯ ಸ್ಥಿತಿ ಯಾವ ಹಂತಕ್ಕೆ ಬರಬಹುದು? ಹಾಗಾಗಿ ಈ ಸರ್ಕಾರ ಸಂಪೂರ್ಣವಾಗಿ ದಿವಾಳಿಯಾಗಿ 1,05,000 ಕೋಟಿ ಸಾಲ ಮಾಡಿ ಅದರ ಉತ್ಪತ್ತಿ ಯಾವುದೂ ಇಲ್ಲದೆ, ಇಂತಹ ನಿಗಮಗಳಿಗೆ ಹಣವನ್ನು 1 ರೂಪಾಯಿ ಎಕ್ಸ್ಟ್ರಾ ಕೊಡಲಾರದೆ ಈ ರಾಜ್ಯ ನಡೀತಾ ಇದೆ, ಸಾಲದ ಸುಳಿಯಲ್ಲಿ ಸಿಲುಕೊಳ್ಳುತ್ತೆ.